Hello everyone, welcome back to our channel. Friends, ಇವತ್ತಿನ ವಿಡಿಯೋದಲ್ಲಿ ನೀವೆಲ್ಲರೂ ಕೂಡ ಆಶ್ಚರ್ಯ ಪಡುವಂತಹ ಒಂದು ಉಪಯುಕ್ತವಾಗಿರುವಂತಹ ವಸ್ತುನ ತಗೊಬಂದಿದ್ದೀನಿ. ಏನಪ್ಪ ಅಂದರೆ ನೋಡಿ, ಐದು ಕೆ ಜಿ ಚಪಾತಿ ಹಿಟ್ಟಿನ ಕವರ್ ಇದ್ದರೆ ಸಾಕು, ಬುಟ್ಟಿಗಂಟ್ಲೆ ರಾಶಿ ರಾಶಿ ಪಾತ್ರೆಗಳನ್ನು ಆರಾಮಾಗಿ ನಾವು ತೊಳಿಬಹುದು. ಪಾತ್ರೆಗಳ ರಾಶಿನ ಸಿಂಕಲ್ಲಿ ನೋಡಿದಾಗ ಯಾರಿಗೇ ಆಗಲಿ ಕಿರಿಕಿರಿ ಆಗೇ ಆಗಿಬಿಡುತ್ತೆ ಅಲ್ವಾ, ಅಯ್ಯೋ ಇಷ್ಟೊಂದು ಪಾತ್ರೆನ ತೊಳಿಬೇಕಾ ಅಂತ ಹೇಳಿ. ಸೊ ಈ ಪಾತ್ರೆಗಳನ್ನು ಕಿರಿಕಿರಿ ಇಲ್ಲದೇ ಆರಾಮಾಗಿ ನಾವು ಹೇಗೆ ತೊಳಿಬಹುದು, ಹೇಗೆ ಐದೇ ನಿಮಿಷದಲ್ಲಿ ಫಟಾಫಟ್ ಅಂತ ಕೆಲಸ ಮುಗಿಸ್ಬಹುದು ಅಂತ ಹೇಳಿ ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಇದೇನಪ್ಪ ಪಾತ್ರೆ ಅಂತ ಹೇಳ್ತಾ ಇದ್ದೀರಾ, ನೋಡಿದರೆ ಕವರ್ ತೋರಿಸ್ತಿದ್ದೀರಾ ಅನ್ಕೋತಿದ್ದೀರಾ. ನೋಡಿ, ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡ್ದೇ ಎಂಡ್ವರೆಗೂ ನೋಡಿ, ಆವಾಗ ನಿಮಗೆ ತಿಳಿಯುತ್ತೆ ಯಾಕೆ ಹೇಳ್ತಾ ಇದ್ದೀನಿ ಅಂತ.
ನೋಡಿ, ಈ ಟ್ರಿಕ್ ನಮಗೆ ತಿಳಿದೇ ಇಲ್ಲಲ್ಲ ಅರೆ ಅಂತ ಹೇಳಿ ಶಾಕ್ ಆಗ್ತೀರಾ ಖಂಡಿತವಾಗ್ಲೂ. ಅದೆಂಗಪ್ಪ ಇಷ್ಟು ದಿನ ನಮಗೆ ಈ ಟಿಪ್ಸ್ ಗೊತ್ತಿಲ್ಲದೇ ಅದೆಷ್ಟು ಕಷ್ಟಪಟ್ಬಿಟ್ವಿ ಅಂತ ಹೇಳಿ ಅಂತೀರಾ. ನೋಡಿ, ಈ ರೀತಿಯ ಚೀಲಗಳನ್ನು, ಈ ರೀತಿಯ ನೀವು ಪ್ಲಾಸ್ಟಿಕ್ ಕವರ್ಗಳನ್ನು ಏನು ಮಾಡ್ತೀರಾ, ಬಿಸಾಕ್ಬಿಡ್ತೀರಾ. ತುಂಬ ಅಂದರೆ ಹೆಚ್ಚಂದರೆ ನೀವೇನು ಮಾಡ್ತೀರಾ, ಇದರಲ್ಲಿ ಡ್ರೈ ಕಸನ ಹಾಕಿಬಿಟ್ಟು ಬಿಸಾಕ್ತೀರಾ ಅಲ್ವಾ. ಸೊ ಇವುಗಳನ್ನು, ಈ ದೊಡ್ಡ ದೊಡ್ಡದಾಗಿರುವಂತಹ ಕವರ್ಗಳನ್ನು ಯೂಸ್ ಮಾಡಿಕೊಂಡು ಒಂದು ಉಪಯುಕ್ತವಾಗಿರುವ ವಸ್ತುನ ರೆಡಿ ಮಾಡಬಹುದು.
ನೋಡಿ, ಈ ಕವರನ್ನು ನಾನು ಮಿಡಲ್ನಲ್ಲಿ ಹೀಗೆ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಕವರನ್ನು ಪೂರ್ತಿಯಾಗಿ ಹೀಗೆ ಕಟ್ ಮಾಡಿಕೊಂಡು ಫುಲ್ ದೊಡ್ಡದಾಗಿ ಮಾಡ್ಕೋತಾ ಇದ್ದೀನಿ. ವಿಡಿಯೋ ನೋಡ್ತಿದ್ರೆ ನಿಮಗೆ ನೀಟಾಗಿ ಕ್ಲಿಯರಾಗಿ ಗೊತ್ತಾಗುತ್ತೆ. ನೋಡಿ, ಹೀಗೆ ಕಟ್ ಮಾಡ್ಕೊಂಡ್ಮೇಲೆ ನೋಡಿ ಈ ರೀತಿ ಪೀಸ್ ಸಿಗುತ್ತೆ ನಮಗೆ, ಆಯಿತಾ. ಇದನ್ನು ನೀಟಾಗಿ ಇದನ್ನು ಒರೆಸ್ಕೋಬೇಕು. ನಂತರ ನೋಡಿ, ನಾವು ಪಾತ್ರೆ ತೊಳೆಯುವಾಗ ಎಪ್ರಾನನ್ನು ಹಾಕ್ಕೊಳ್ತೀವಲ್ವ, ಅದು ಹಾಕ್ಕೊಂಡ್ರೂ ಕೂಡ ನಮ್ಮ ಬಟ್ಟೆ ಎಲ್ಲ ಪೂರ್ತಿ ಒದ್ದೆ ಆಗಿಬಿಡುತ್ತೆ, ನಮ್ಮ ಡ್ರೆಸ್ ಎಲ್ಲ ಪೂರ್ತಿಯಾಗಿ ಒದ್ದೆ ಆಗಿರುತ್ತೆ. ಪಾತ್ರೆ ತೊಳೆದವಾಗ ಅಲ್ಲಿದೆ ನೀರೆಲ್ಲ ಸಿಡಿದು ಸಿಡಿದು ಫುಲ್ ಒದ್ದೆ ಆಗಿಬಿಟ್ಟಿರುತ್ತೆ. ಅದೇ ಸಮಯಕ್ಕೆ ಯಾರಾದರೂ ಮನೆಗೆ ಬಂದರೂ ಕೂಡ ಎಷ್ಟು ಒಂಥರ ಇರುಸು ಮುರುಸು ಅಲ್ವಾ, ಅಥವಾ ಪದೇ ಪದೇ ಬಟ್ಟೆ ಕೂಡ ಚೇಂಜ್ ಮಾಡೋಕ್ಕಾಗೋದಿಲ್ಲ ಅಲ್ವಾ. ಸೊ ಅದಕ್ಕಾಗಿ ನಾನಿಲ್ಲಿ ಒಂದು ಉಪಾಯವನ್ನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಈ ರೀತಿ ಕವರನ್ನು ನಾವು ಹೀಗೆ ಕಟ್ ಮಾಡ್ಕೊಂಡ್ಮೇಲೆ ಎಷ್ಟು ದೊಡ್ಡದಾಗಿರೋಂತಹ ಕವರ್ ಸಿಕ್ತು ಅಲ್ವಾ. ಈಗ ಈ ಕವರನ್ನು ನೋಡಿ, ಎಪ್ರಾನ್ ಈ ರೀತಿ ಇರುತ್ತಲ್ವ, ಇದಕ್ಕೆ ನಾವು ಅಟ್ಯಾಚ್ ಮಾಡೋಣ. ನೋಡಿ, ಹೀಗೆ ನಾವು ಎಷ್ಟೇ ದ ದಪ್ಪವಾಗಿರುವ ಎಪ್ರಾನ್ ಹಾಕ್ಕೊಂಡ್ರೂ ಕೂಡ ಅದರ ಮೇಲೆಲ್ಲ ಒದ್ದೆ ಆಗಿಬಿಟ್ಟು ಮತ್ತೆ ನಮ್ಮ ಬಟ್ಟೆ ಕೂಡ ಒದ್ದೆ ಆಗಿಬಿಡುತ್ತೆ. ಆವಾಗ ನಾವು ಹತ್ತು ಪಾತ್ರೆ ತೊಳೆಯೋ ಬದಲು ಕಿರಿಕಿರಿ ಆಗಿಬಿಟ್ಟು ಎರಡೇ ಪಾತ್ರೆನ ತೊಳ್ಕೊಂಡು ಬರ್ತೀವಿ ಅಲ್ವಾ. ಸೊ ನೀವೇನು ಮಾಡಬೇಕು, ನಾನು ತಿಳಿಸ್ಕೊಡ್ತಿರೋ ರೀತಿಯಲ್ಲಿ ನೀವು ನೀವು ಈ ಟೆಕ್ನಿಕ್ನ ಉಪಯೋಗ ಮಾಡಿಕೊಂಡ್ರೆ ನೀವು ರಾಶಿ ರಾಶಿ ಪಾತ್ರೆಗಳನ್ನು ಫಟಾಫಟ್ ಅಂತ ಹೇಳಿ ತೊಳೆದು ಬಿಡ್ಬೋದು.
ಅಯ್ಯೋ, ಇಷ್ಟು ದಿನ ಇದ್ಯಾವುದರ ಅರಿವಿಲ್ಲದೇನೆ ಎಷ್ಟು ಕಷ್ಟಪಟ್ಬಿಟ್ವಲ್ಲ ಅಂತ ಹೇಳಿ ನೀವು ಅನ್ನೋದಂತೂ ಗ್ಯಾರಂಟಿ. ನೋಡಿ, ಕೇವಲ ಒಂದೇ ಒಂದು ಕವರ್ ಇದ್ದರೆ ಸಾಕು, ರಾಶಿ ರಾಶಿ ಪಾತ್ರೆಗಳನ್ನು ನಿಮಿಷದಲ್ಲಿ ನಾವು ಸ್ವಚ್ಛಗೊಳಿಸ್ಬಿಡಬಹುದು. ನೋಡಿ, ಈ ರೀತಿ ಎಪ್ರಾನಿಗೆ ನಾವು ಕವರನ್ನು ಬಳಸ್ಬಿಟ್ಟು ಈಗ ಸ್ಟಿಚ್ ಮಾಡೋಣ. ನೋಡಿ, ಇದನ್ನು ಕವರನ್ನು ನಾನಿಲ್ಲಿ ಹಾಕ್ತಾ ಇದ್ದೀನಿ. ಫಸ್ಟು ಅದು ಎಪ್ರಾನ್ನ ಅಳತೆಗೆ ತಕ್ಕಂತೆ ನೀವು ಕವರನ್ನು ಕಟ್ ಮಾಡ್ಕೊಳ್ಬೇಕು. ಎಕ್ಸ್ಟ್ರಾ ಇರುವ ಕವರನ್ನು ನಾವು ತೆಗೆದುಬಿಡೋಣ. ಸೊ ಹಾಗಾಗಿ ಫಸ್ಟ್ ಕವರ್ ಕರೆಕ್ಟಾಗಿ ಇದೆಯಾ ಅಂತ ಹೇಳಿ ನೋಡ್ಕೊಳ್ಳಿ. ನೋಡಿ, ಇಷ್ಟು ಜಾಸ್ತಿ ಇದೆ ಕವರು. ಸೊ ಹಾಗಾಗಿ ನಾನು ಇದಿಷ್ಟನ್ನು ಈಗ ಕಟ್ ಮಾಡ್ಕೊಳ್ತೀನಿ. ನೋಡಿ, ಇಲ್ಲಿ ಕರೆಕ್ಟಾಗಿರೋದ್ರಿಂದ ಆ ಸೈಡ್ ಕಟ್ ಮಾಡ್ಕೊಳ್ಳೋಣ. ನೋಡಿ, ಹೀಗೆ ನೀವು ಕರೆಕ್ಟ್ ಅಳತೆಯಲ್ಲಿ ಹಿಡ್ಕೊಂಡ್ಬಿಟ್ಟು ನೋಡಿ ಹೀಗೆ ಮಡಚ್ಕೊಳ್ಳಿ. ಎಕ್ಸ್ಟ್ರಾ ಇರೋದನ್ನು ಅದೆಷ್ಟು ಎಕ್ಸ್ಟ್ರಾ ಇದೆ ಅಂತ ಹೇಳಿ ನೀವು ಇಷ್ಟು ಮಡಚ್ಕೊಂಡ್ಬಿಟ್ಟು ನಂತರ ಕತ್ರಿನ ಸಹಾಯದಿಂದ ಪೂರ್ತಿಯಾಗಿ ನೀವು ಎಕ್ಸ್ಟ್ರಾ ಇರುವಂತಹ ಕವರನ್ನು ನೀವು ಕಟ್ ಮಾಡ್ಕೊಳ್ಳಿ. ನೋಡಿ, ಈ ಎಕ್ಸ್ಟ್ರಾ ಬಂದಿರುವಂತಹ ಕವರನ್ನು ನಾನೇನು ಮಾಡ್ತಾಯಿದ್ದೀನಿ, ಇವಾಗ ಇದಿಷ್ಟನ್ನು ಕಟ್ ಮಾಡ್ತಾ ಇದ್ದೀನಿ. ಅದೇನು ಎಪ್ರಾನ್ ಇದೆಯಲ್ಲ ಅಷ್ಟಿದ್ದರೆ ಸಾಕು, ಇದು ಜಾಸ್ತಿ ಇತ್ತು ಕವರು. ಸೊ ಹಾಗಾಗಿ ನಾನಿಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ದರೆ ಅದನ್ನು ಸ್ಟಿಚ್ ಮಾಡಿಬಿಟ್ಟು ನಂತರ ಎಕ್ಸ್ಟ್ರಾ ಬಂದಿರೋ ಕವರನ್ನು ನೀವು ಕಟ್ ಮಾಡಬಹುದು. ನಾನಿಲ್ಲಿ ಅದು ಎಷ್ಟಿದೆಯೋ ಅಷ್ಟು ಎಕ್ಸಾಕ್ಟ್ ಕವರನ್ನ ತೊಗೊಂಡ್ಬಿಟ್ಟು ನಂತರ ನಾನು ಸ್ಟಿಚ್ ಮಾಡ್ತೀನಿ. ನೋಡಿ, ಈ ರೀತಿ ತೊಗೊಂಡ್ವಿ ಅಲ್ವಾ, ಈ ರೀತಿ ಪೂರ್ತಿಯಾಗಿ ನೀವು ನೋಡ್ಕೋಬೇಕು ನೀಟಾಗಿ ಎಪ್ರಾನ್ ಸೈಜಿಗೆ ಕರೆಕ್ಟ್ ಇದೆಯಾ ಅಂತ ಹೇಳಿ. ಇಲ್ಲ ಅಂದರೆ ನೀವು ಎರಡು ಕವರನ್ನು ನೀವು ಅಟ್ಯಾಚ್ ಮಾಡ್ಕೊಳ್ಬೇಕಾಗುತ್ತೆ. ನನಗಿಲ್ಲಿ ಐದು ಕೆ ಜಿ ಕವರ್ ಆಗಿರೋದ್ರಿಂದ ಒಂದೇ ಕವರೇ ನನಗೆ ಸಾಕಾಗುತ್ತೆ. ಸೊ ಹಾಗಾಗಿ ನಾನಿಲ್ಲಿ ಇಷ್ಟು ದೊಡ್ಡ ಕವರನ್ನು ಬಳಸ್ತಾ ಇದ್ದೀನಿ. ನೋಡಿ, ನೀವು ಸ್ಟಿಚ್ ಮಾಡೋಕ್ಕೂ ಮುಂಚೆ ಈ ಗುಂಡು ಪಿನ್ನಿನ ಸಹಾಯದಿಂದ ನೋಡಿ ಮಿಡಲ್ನಲ್ಲಿ ಅಲ್ಲಲ್ಲಿ ನೀವು ಈ ರೀತಿ ಗುಂಡು ಪಿನ್ನನ್ನು ಹಾಕ್ಕೊಳ್ಳೋದ್ರಿಂದ, ಈ ರೀತಿ ಹಾಕೋದ್ರಿಂದ ಕವರು ನಿಮಗೆ ಸ್ಟಿಚ್ ಮಾಡುವಾಗ ಸರ್ಸಾಡೋದಿಲ್ಲ, ಅದು ಸರಿಯೋದಿಲ್ಲ ಆ ಕಡೆ ಈ ಕಡೆ. ನೀವು ಸ್ಟಿಚ್ ಮಾಡಲಿಕ್ಕೆ ನಿಮಗೆ ಅನುಕೂಲ ಆಗುತ್ತೆ. ಸೊ ಹಾಗಾಗಿ ನೀವೇನು ಮಾಡಬೇಕು, ಸ್ಟಿಚ್ ಮಾಡೋಕ್ಕೂ ಮುಂಚೆ ಈ ರೀತಿ ಗುಂಡು ಪಿನ್ನಿನ ಸಹಾಯದಿಂದ ಅಲ್ಲಲ್ಲಿ ನಿಮ್ಗೆ ಎಲ್ಲಿ ಬೇಕೋ ಅಲ್ಲಿ ನೋಡಿ ಹೀಗೆ ಅಲ್ಲಲ್ಲಿ ನಾನೇನು ಮಾಡ್ತಾಯಿದ್ದೀನಿ, ಗುಂಡು ಪಿನ್ನನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ನೀವು ಎಪ್ರಾನಿಗೆ ನೀವು ಈ ರೀತಿ ಸ್ಟಿಚ್ ಮಾಡ್ಕೊಂಬಿಟ್ರೆ ಎಷ್ಟೇ ರಾಶಿ ರಾಶಿ ಪಾತ್ರೆ ಇರಲಿ ಫಟಾಫಟ್ ಅಂತ ಹೇಳಿ ನೀವು ತೊಳೆದು ಬಿಡ್ಬೋದು. ಈಗೇನಾದರೂ ನಮ್ಮ ಬಟ್ಟೆ ಹಸಿ ಆಯ್ತಪ್ಪ ಅಂದರೆ ನಮಗೆ ತುಂಬ ಕಿರಿಕಿರಿ ಆಗಿ ಎಂಟು ಪಾತ್ರೆ ತೊಳೆಯೋ ಟೈಮಲ್ಲಿ ನಾವೇನು ಮಾಡ್ತೀವಿ, ತುಂಬ ಬಟ್ಟೆ ಎಲ್ಲ ನಮ್ಮ ಹೊಟ್ಟೆ ಹತ್ರ ಎಲ್ಲ ಒದ್ದೆ ಆಗಿಬಿಡುತ್ತಲ್ವ. ಸೊ ಹಾಗಾಗಿ ಕಿರಿಕಿರಿ ಆಗಿ ನಾವೇನು ಮಾಡ್ತೀವಿ, ಕಮ್ಮಿ ಪಾತ್ರೆನ ತೊಳೆದು ಬಿಡ್ತೀವಿ. ಸೊ ಹಾಗಾಗಿ ನೀವೇನು ಮಾಡಬೇಕು ನೋಡಿ, ಈ ರೀತಿ ಸ್ಟಿಚ್ಚನ್ನು ಮಾಡ್ಕೋಬೇಕು. ನಾನಿಲ್ಲಿ ನೋಡಿ ಎಲ್ಲೆಲ್ಲಿ ಗುಂಡ್ಪಿನ್ ಹಾಕಿದ್ದೀನಲ್ಲ ಹಾಗೆ ನಾನು ನಾಲ್ಕು ಬದಿಯಲ್ಲೂ ನೀಟಾಗಿ ನಾನು ಸ್ಟಿಚ್ ಮಾಡ್ಕೊಂಡು ಬರ್ತೀನಿ. ಸ್ಟಿಚ್ ಮಾಡೋದನ್ನು ತೋರಿಸಿದರೆ ತುಂಬ ಲೆಂತಿ ವಿಡಿಯೋ ಆಗುತ್ತೆ ಅಂತ ಹೇಳಿ ನಾನಿಲ್ಲಿ ತೋರಿಸಿಲ್ಲ. ನೋಡಿ, ನಾನಿಲ್ಲಿ ಈ ರೀತಿ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ನೋಡಿ ಹೀಗೆ ನೀವು ಬೇಕಿದ್ದರೆ ಮಿಡಲ್ನಲ್ಲೂ ಕೂಡ ಸ್ಟಿಚ್ ಮಾಡ್ಕೋಬೋದು. ನಾನೇನು ಅದನ್ನು ಮಿಡಲಲ್ಲಿ ಸ್ಟಿಚ್ ಮಾಡ್ಕೊತಿಲ್ಲ, ಇಷ್ಟೇ ಸ್ಟಿಚ್ ಮಾಡಿದರೆ ಸಾಕಾಗುತ್ತೆ ಅಂತ ಹೇಳಿ ನಾನು ಮಾಡ್ತಿಲ್ಲ. ನೀವು ಬೇಕಿದ್ದರೆ ಮಿಡಲ್ನಲ್ಲಿ ಕೂಡ ಒಂದೆರಡು ಹೊಲಿಗೆನ ಹಾಕೋಬಹುದು. ನೋಡಿ, ನೀವು ಕೂಡ ಈ ರೀತಿ ರೆಡಿ ಮಾಡ್ಕೊಳ್ಳಿ. ನಂತರ ಕಿರಿಕಿರಿ ಇಲ್ದೇ ಆರಾಮಾಗಿ ನೀವು ಕೂಡ ಪಾತ್ರೆನ ತೊಳೆದ್ಬಿಡಿ. ನೋಡಿ, ಸ್ವಲ್ಪ ಬುದ್ಧಿವಂತಿಕೆಯಿಂದ ನಾವು ಈ ರೀತಿ ತಯಾರು ಮಾಡ್ಕೊಂಡ್ಬಿಟ್ರೆ ಎಷ್ಟು ಈಸಿ ಅಲ್ವಾ? ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋನ ನಿಮಗೆಲ್ಲ ಇದು ಯೂಸ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ಯೂಸ್ ಆದರೆ ಮರೀದೇನೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ನೋಡಿ, ಕೇವಲ ಒಂದೇ ಒಂದು ಕವರ್ ಇದ್ದರೆ ಸಾಕು, ರಾಶಿ ರಾಶಿ ಪಾತ್ರೆಗಳನ್ನು ನಿಮಿಷದಲ್ಲಿ ಹೇಗೆ ತೊಳಿಬೋದು ಅಂತ ಹೇಳಿ ತಿಳ್ಕೊಂಡ್ರಿ ಅಲ್ವಾ? ಓಕೆ, ಹಾಗಾದರೆ ಸಿಗೋಣ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋಂದಿಗೆ. ಬಾಯ್ ಹೇಳೋಕ್ಕೂ ಮುಂಚೆ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದೀರಾ, ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಕನ್ನಡ ಚಾನಲ್ನ ಪ್ರೋತ್ಸಾಹಿಸಿ. ಹಾಗೆಯೇ ನೀವೆಲ್ಲ ಪಾತ್ರೆ ತೊಳೆಯುವಾಗ ಬಟ್ಟೆ ಎಲ್ಲ ಒದ್ದೆ ಆದರೆ ನೀವು ಯಾವ ರೀತಿ ಟಿಪ್ಸ್ಗಳನ್ನು ಅನುಸರಿಸ್ತಿದ್ರಿ ಅಂತ ಹೇಳಿ ನಮ್ಮ ಜೊತೆ ಕಮೆಂಟ್ ಮೂಲಕ ತಿಳಿಸಿ, ನಾವು ಕೂಡ ತಿಳ್ಕೊಂಡ ಹಾಗೆ ಆಗುತ್ತೆ. ಅಯ್ಯೋ, ಇದು ಮುಂಚೆನೇ ಗೊತ್ತಾಗಿದ್ದರೆ ಇಷ್ಟೊಂದು ದಿನಗಳ ಕಾಲ ನಾವು ಕಷ್ಟನೇ ಪಡ್ತಿರ್ಲಿಲ್ಲ ಅಂತ ಹೇಳಿ ಅನ್ಕೋತಿದ್ದೀರಾ ಅಲ್ವಾ? ಇನ್ಯಾಕೆ ತಡ, ಬೇಗ ಬೇಗ ಈ ರೀತಿ ನೀವು ಕೂಡ ಎಪ್ರಾನನ್ನು ರೆಡಿ ಮಾಡಿಕೊಂಡು ಉಪಯೋಗಿಸಿ. ಸಿಗೋಣ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋಂದಿಗೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.